Hi, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಗೂ ಶೇರ್ ಮಾಡಿ, ಅವರು ಕೂಡ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಲಿ. ಮತ್ತು ತುಂಬ ದಿನಗಳ ಆದಮೇಲೆ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಗ್ಯಾಪ್ ಕೊಟ್ಬಿಟ್ಟಿದ್ದೆ. ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಬಟ್ ಯಾವುದನ್ನು ಅಪ್ಲೋಡ್ ಮಾಡೋದಕ್ಕಾಗಿಲ್ಲ. ಟ್ರಿಪ್ಪೆಲ್ಲ ಹೋಗಿದ್ವಿ, ಎರಡು ಸಲ ಟ್ರಿಪ್ ಹೋಗ್ಬಿಟ್ಟು ಬಂದ್ವಿ. ಒಂದು ಸಲ ಶೃಂಗೇರಿ ಹೋಗಿದ್ವಿ ಆಯ್ಕೆದು ಅಕ್ಷರ ಅಭ್ಯಾಸ ಮಾಡಿಸೋದಕ್ಕೆ. ಅದು ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ಶೃಂಗೇರಿ ಮತ್ತು ಶೃಂಗೇರಿಗೆ ಹೋಗಿ ಫೈವ್ ಡೇಸ್ ಟ್ರಿಪ್ ಹಾಕಿದ್ವಿ. ಹೊನ್ನಾವರ, ಉಡುಪಿ, ಕಳಸ ಇವೆಲ್ಲ ಹೋಗಿದ್ವಿ. ಮತ್ತು ಅದಾದಮೇಲೆ ಅದಾಗಿ ಸ್ವಲ್ಪ ದಿನ ಆದಮೇಲೆ ಮತ್ತೆ ಧರ್ಮಸ್ಥಳ ಹೋಗಿದ್ವಿ ಐಕ್ಯಾಗೆ ಕೂದಲು ತೆಗ್ಸೋದಕ್ಕೆ ಅಂತ. ಮತ್ತು ಅಲ್ಲೂ ಧರ್ಮಸ್ಥಳ ಒಂದಿನ, ಚಿಕ್ಕಮಗಳೂರು ಒಂದಿನ, ಎರಡು ದಿನ ಟ್ರಿಪ್ ಹಾಕಿದ್ವಿ. ಅದು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ವೀಡಿಯೋಸ್ ಇದ್ದಾವೆ, ಅಪ್ಲೋಡ್ ಮಾಡ್ತೀನಿ, ನೋಡೋಣ ಹೇಗಾಗುತ್ತೆ ಅಂತ. ಬನ್ನಿ ಇವತ್ತಿನ ವ್ಲಾಗನ್ನು ನೋಡೋಣ ಹೇಗೆ ಹೋಗುತ್ತೆ ಅಂತ ಇವತ್ತಿನ ದಿನ ನಂದು. ಇವತ್ತು ಫುಲ್ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಮನೆಯೆಲ್ಲ ಅಂತ ಹೇಳಿ ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ. ಫಸ್ಟು ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡಿಕೊಂಡ್ರೆ ಅಡುಗೆ ಮನೆ ಕೆಲಸ ಮುಗಿಸಿದ್ರೆ ಅರ್ಧ ಕೆಲಸ ಮುಗ್ದಂಗೆ. ಅಡುಗೆ ಮನೆ ಕ್ಲೀನಾಗಿದ್ದರೆ ನನಗೆ ಸ್ವಲ್ಪ ಕೆಲಸ ಮಾಡೋದಕ್ಕೆ ಮೂಡ್ ಬರುತ್ತೆ. ಸಿಂಕಲ್ಲಿ ಪಾತ್ರೆ, ಸೆಲ್ಫ್ ಮೇಲೆಲ್ಲ ಪಾತ್ರೆ, ಸ್ಟವ್ ಮೇಲೆಲ್ಲ ಪಾತ್ರೆ, ಅಲ್ಲಲ್ಲೇ ಪಾತ್ರೆಗಳಿದ್ದರೆ ನನಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರಲ್ಲ. ಅಲ್ಲಲ್ಲೇ ಬಿಟ್ಬಿಡ್ತೀನಿ, ಆಮೇಲೆ ಮಾಡ್ಕೊಳ್ಳೋಣ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಮಾಡ್ಕೊಳ್ಳೋಣ ಅಂತ ಲೇಜಿ ಆಗಿಬಿಡ್ತೀನಿ. ಅದಕ್ಕೋಸ್ಕರ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದು ಸೆಲ್ಫೆಲ್ಲ ಕ್ಲೀನ್ ಮಾಡಿ ಗ್ಯಾಸೆಲ್ಲ ಒರೆಸಿ ಎಲ್ಲ ಆದಮೇಲೆ ಇವಾಗ ಸಿಂಕ್ನ ತೊಳ್ಕೊತಾ ಇದ್ದೀನಿ. ನೋಡಿ ಅಪ್ಪು ಹೆಂಗೆ ಬಂದು ಹೋಗ್ತಿದ್ದಾನೆ ಕ್ಯಾಮ್ರಾ ಮುಂದೆ. ಬೇಡ ಕಣೋ ಅಂದ್ರೂ ಬಂದು ಬಂದು ಹೋಗ್ತಾ ಇದ್ದಾನೆ. ನೋಡಿ ಇವಾಗ ಸಿಂಕೆಲ್ಲ ತೆ ತೊಳ್ಕೊಂಡಿದ್ದಾಯಿತು, ಸೆಲ್ಫೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಅದು ಬಂದು ನಂದು ಡಸ್ಟ್ಬಿನ್ ಬಾಕ್ಸ್ ಅದು. ಏನಾದರೂ ತಿಂದಿದ್ದು ಮತ್ತು ಏನಾದರೂ ಸೊಪ್ಪು ಗಿಪ್ಪು ಬೇಡಿಸಿದ್ದೆಲ್ಲ ಅಲ್ಲಿ ಹಾಕೊತೀನಿ. ನೋಡಿ ಐಕೆನ್ ತರಲೆ ಹೆಂಗೆ ಮಾಡ್ತಿದ್ದಾನೆ, ಕ್ಯಾಮ್ರಾ ಬಂದೇ ಬಂದು ನೋಡಿ ಹೆಂಗೆ ಮಾಡ್ತಾಯಿದ್ದಾನೆ ಅಂತ ಬಗ್ಗು ಬಗ್ಗಿ ನೋಡ್ತಾ ಇದ್ದಾನೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಆದಮೇಲೆ ಅಡುಗೆ ಮನೆ ಕಬೋರ್ಡ್ಗಳನ್ನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವನ್ನೆಲ್ಲ ಒರೆಸ್ಬಿಟ್ಟು ಅಡುಗೆ ಮನೆ ಕಬೋರ್ಡ್ನೆಲ್ಲ ಒರೆಸ್ಬಿಟ್ರೆ ಆಮೇಲೆ ಅರ್ಧ ಕೆಲಸ ಮುಗಿಯುತ್ತೆ. ಆಮೇಲೆ ಮತ್ತೆ ರೂಮ್ಗೆ ಹೋಗಿ ರೂಮು ಹಾಲೆಲ್ಲ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿ ಇವಾಗ ಅಡುಗೆ ಮನೆ ಕಬೋರ್ಡ್ಗಳನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ವೀಕ್ಲಿ ಒನ್ ಟೈಮ್ ನಾನು ಕಬೋರ್ಡ್ಸ್ನೆಲ್ಲ ಒರೆಸ್ಕೊತೀನಿ, ಧೂಳಾಗೋದಕ್ಕೆ ಬಿಡಲ್ಲ. ಅದರಲ್ಲೂ ವೀಕ್ಲಿ ಒಂದು ವಾರಕ್ಕನ್ನ ಏನು ಕಾಯಲ್ಲ, ಗಲೀಜಾಗಿದ್ರೆ ಅಲ್ಲಲ್ಲೇ ಒರೆಸ್ಕೊತಾ ಇದ್ದೀನಿ, ಒರೆಸ್ಕೊತಾ ಇರ್ತೀನಿ. ಆಮೇಲೆ ತುಂಬ ಅಂದರೆ ತುಂಬ ಕ್ಲೀನು ಅಂತಾರೆ ನಮ್ಮ ಮನೆಯವರು. ನನಗೆ ಕ್ಲೀನಾಗಿಲ್ಲ ಅಂದರೆ ನಂಗೆ ನಿಜವಾಗ್ಲೂ ಒಂಥರ ನನ್ನ ನಾನು ಕ್ಲೀನಾಗಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಮನೆ ಕ್ಲೀನಾಗಿರಬೇಕು ಅಂತ ನಾನು ಅಷ್ಟೇನೆ. ಅದಾದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಆದಮೇಲೆ ಇವಾಗ ಅಡುಗೆ ಮನೆ ಇದು ಬೆಡ್ರೂಮಿಗೆ ಬಂದಿದ್ದೀನಿ. ಬೆಡ್ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬೆಡ್ ಸ್ಪ್ರೆಡ್ಗಳನ್ನೆಲ್ಲ ಚೇಂಜ್ ಮಾಡಿ ಬೇರೆದು ಹೊಸದು ಹಾಕೋಣ ಅಂದ್ಬಿಟ್ಟು ಹಳೆ ಬೆಡ್ ಸ್ಪ್ರೆಡ್ಗಳನ್ನೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗೆಲ್ಲ ಧೂಳೆಲ್ಲ ಕೊಡವಿ ಹೋದ್ರಿ ಪಿಲ್ಲೋ ಕವರೆಲ್ಲ ತೆಗೆದು ಎಲ್ಲ ಚೇಂಜ್ ಮಾಡ್ಕೊತಾ ಇದ್ದೀನಿ. ವಾರಕ್ಕೊಂದ್ಸಲ ನಾನು ಕ್ಲೀನ್ ಮಾಡ್ಕೊ ತೆಗೆದುಬಿಡ್ತೀನಿ. ಐಕ್ಯ ಎದ್ದು ಅದು ತುಳಿತಾ ಇರ್ತಾನಲ್ವ, ತುಂಬ ಗಲೀಜಾಗಿಬಿಡುತ್ತೆ. ಮಕ್ಳು ಮಕ್ಕಳಿರೋ ಮನೇಲಿ ಹಾಗೆ ಅಲ್ವಾ, ತುಳಿದು ತುಳಿದು ಗಲೀಜು ಮಾಡಿಬಿಡ್ತಾರಲ್ವ. ಅದಕ್ಕೋಸ್ಕರ ನಾನು ಮ್ಯಾಟ್ಗಳು ಅಷ್ಟೇ ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ಕೊತೀನಿ, ಬೆಡ್ ಸ್ಪ್ರೆಡ್ಗಳು ಅಷ್ಟೇ ವಾರಕ್ಕೊಂದ್ಸಲ ತೆಗ್ದು ತೆಗೆದ್ಬಿಡ್ತೀನಿ. ಅದಾದಮೇಲೆ ಅದು ಅದಕ್ಕೆ ಒಳಗಡೆ ಮಧ್ಯೆ ಏನಾದರೂ ಮಂತ್ಲಿ ಪ್ರೀ ಮಂತ್ಲಿ ಪ್ರಾಬ್ಲಮ್ ಏನಾದರೂ ಬಂದರೆ ಆವಾಗಲೂ ತೆಗೆದು ಕ್ಲೀನ್ ಮಾಡ್ಕೊಬಿಡ್ತೀನಿ, ಬೆಡ್ ಸ್ಪ್ರೆಡ್ಗಳನ್ನ ಚೇಂಜ್ ಮಾಡ್ತೀನಿ. ನೋಡಿ, ಬೆಡ್ ಬೆಡ್ಡೆಲ್ಲ ಧೂಳೆಲ್ಲ ಕೊಡವಾದ್ಮೇಲೆ ಅಲ್ಲೇ ಒಂದು ಟೀಪಾಯ್ ಇಕ್ಕಿದ್ದೀವಿ. ಫೋನು ನೀರು ಏನಾದ್ರು ಇಟ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ರೂಮಲ್ಲಿ ಒಂದು ಟೀಪಾಯ್ ಇಕ್ಕಿದ್ದೀವಿ. ಅದ್ರ ಮೇಲೆ ಒಂದು ಫ್ಲವರ್ ವಾಸ್ ಇಟ್ಟಿದ್ದೀನಿ, ಅದನ್ನು ಕೂಡ ಕ್ಲೀನ್ ಮಾಡಿದೆ. ನಮ್ಮ ಹಸ್ಬೆಂಡ್ಗೆ ಬುಕ್ಗಳು ಅಂದರೆ ತುಂಬ ಇಷ್ಟ, ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತರಿಸ್ತಾನೆ ಇರ್ತಾರೆ. ಅದು ಒಂದು ಬುಕ್ ಅಲ್ಲಿ ಇಕ್ಕಿದ್ದೀನಿ. ಇನ್ನೆರಡು ಇನ್ನೂ ಒಂದು ನಾಲ್ಕು ಬುಕ್ಕು ಮೇಲ್ಗಡೆ ಎತ್ತಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಇಷ್ಟ ಸಿದ್ದುಗೆ ಬುಕ್ಸ್ಗಳು ಅಂತ ಅಂದರೆ, ಓದ್ತಾರೆ ಫ್ರೀ ಟೈಮಲ್ಲಿ. ಆ ರೂಮೆಲ್ಲ ಕ್ಲೀನ್ ಆದಮೇಲೆ ಇವಾಗ ಹಾಲಿಗೆ ಬಂದಿದ್ದೀನಿ. ಹಾಲಲ್ಲಿ ದಿವಾನ್ ಕಾಟ್ ಮೇಲೆ ಬೆಡ್ ದಿವಾನ್ ಕಾಟ್ ಮೇಲಿರೋ ಬೆಡ್ ಮೇಲಿರೋ ಇದೆಲ್ಲ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊತಾ ಇದ್ದೀನಿ. ಬಟ್ ಹಾಲಲ್ಲಿ ಸೋಫಾ ಹಾಕೋದಕ್ಕೆಲ್ಲ ಜಾಗ ಇಲ್ಲ, ಅದಕ್ಕೋಸ್ಕರ ದಿವಾನ್ ಕಾಟ್ ಒಂದೇ ಹಾಕೋದಕ್ಕಾಗೋದು. ಆ ಚೇರ್ಗಳು ಹಾಕೋದಕ್ಕೂ ಜಾಗ ಇಲ್ಲ, ತುಂಬ ಚಿಕ್ಕದು. ಅದಕ್ಕೋಸ್ಕರ ದಿವಾನ್ ಕಾಟ್ ಹಾಕ್ಕೊಂಡಿದ್ದೀನಿ. ದಿವಾನ್ ಕಾಟ್ ಬಾಕ್ಸ್ ದಿವಾನ್ ಕಾಟು ಸ್ಟೋರೇಜ್ ಕೂಡ ಇದೆ ಅದರೊಳಗಡೆ, ಬೇಕಾದ್ರೆ ಏನು ಬೇಕಾದರೂ ಸ್ಟೋರೇಜ್ ಮಾಡ್ಕೋಬೋದು. ಅದರೊಳಗಡೆನೂ ಸ್ಟೋರ್ ಮಾಡಿದ್ದೀನಿ. ಅದರೊಳಗಡೆ ಸ್ಟೋರ್ ಮಾಡಿದ್ರೂ ನನಗೆ ಸ್ಟೋರೇಜ್ಗೆ ತುಂಬ ಕಷ್ಟ, ಏನು ಇಡೋಕ್ಕೆ ಜಾಗನೇ ಇಲ್ಲ ಅಂತ ಅನಿಸುತ್ತೆ. ಅಷ್ಟು ಇಕ್ಕಟ್ಟು ಇಕ್ಕಟ್ಟು ಅಂತ ಅನಿಸುತ್ತೆ ನನಗೆ ಒಂದೊಂದು ಸಲ. ಇಷ್ಟು ಇಷ್ಟೊಂದು ದೊಡ್ಡದು ಬೇಕಾ ನಿನಗೆ, ಅಷ್ಟು ಅಂಥದ್ದೇನಿದೆ ಅಂತಂತಾರೆ. ಬಟ್ ನಾನು ಮದುವೆ ಆದಾಗ ನನ್ನ ಹತ್ರ ಏನಂದರೆ ಏನೂ ಇರಲಿಲ್ಲ. ಒಂದು ನಾಲ್ಕೈದು ಪಾತ್ರೆ ಅಷ್ಟೇ, ಒಂದು ದಿವಾನ್ ಕಾಟು, ಒಂದು ಮಂಚ, ಎರಡು ಚೇರ್ ಬಿಟ್ಟರೆ ನಮ್ಮ ಮನೇಲಿ ಏನೂ ಇರಲಿಲ್ಲ. ಬಟ್ ಇವಾಗ ಯಪ್ಪಾ ಇಡೋಕ್ಕೆ ಜಾಗ ಇಲ್ಲ ನನಗೆ ಅಂತ ಅನಿಸ್ಬಿಡುತ್ತೆ. ಅಷ್ಟೊಂದು ತೊಗೋಬಿಟ್ಟಿದ್ದೀನಿ ನಾನು. ಪಾತ್ರೆಗಳ್ನೂ ಅಷ್ಟೇ ತೊಗೋಬಿಟ್ಟಿದ್ದೀನಿ. ಎಲ್ಲಿ ಇಟ್ಕೊಳ್ಳೋದು, ಇಡೋಕ್ಕೆ ಜಾಗ ಇಲ್ಲ ಹಂಗೆ ಎಲ್ಲ ಬೇರೆ ಅಂಥ ಇಂಥದ್ರ ಮೇಲೆ ಇನ್ವೆಸ್ಟ್ ಮಾಡಿ ಸುಮ್ಮನೆ ಖರ್ಚು ಮಾಡ್ತಿದ್ದೀನಿ. ಅದೆಲ್ಲ ಬೆಡ್ ಸ್ಪ್ರೆಡೆಲ್ಲ ಆದಮೇಲೆ ದೀಪ ಎಲ್ಲ ಧೂಳು ಹೊಡ್ಕೊಂಡು ಅದ್ರ ಮೇಲೂ ಒಂದು ವಾಸ್ ಇದೆಯಲ್ಲ, ಆ ವಾಸ್ನ ನಾನು ವಿಶ್.